ಹೊಸರೋಡ್ ಚೆನ್ನಕೇಶವ ನಗರದಲ್ಲಿ doctor B R Ambedkar charitable trust ವತಿಯಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಹಾಗೂ ನಾಮಫಲಕವನ್ನು ಮಾಜಿ ಕಾರ್ಪೊರೇಟರ್ ಕೇಬಲ್ ಶ್ರೀನಿವಾಸ್ ರವರು ಉದ್ಘಾಟಿಸಿದರು. ಟ್ರಸ್ಟ್ನ ಅಧ್ಯಕ್ಷ ಗೋವಿಂದರಾಜು, ಪದಾಧಿಕಾರಿಗಳಾದ ಶ್ರೀನಿವಾಸ್, ನಾಗೇಶ್, ರಮೇಶ್, ಮಂಜುನಾಥ್, ಮುನಿಸ್ವಾಮಿ, ಸತ್ಯಾನಂದ ಹಾಗೂ ಹಲವಾರು ಮುಖಂಡರು ಭಾಗವಹಿಸಿದರು. ಟ್ರಸ್ಟ್ನ ಅಧ್ಯಕ್ಷ ಗೋವಿಂದರಾಜು ಮಾತನಾಡಿ, ನಮ್ಮ ಟ್ರಸ್ಟ್ನಿಂದ ಸಾಮಾಜಿಕ ಕೆಲಸಗಳನ್ನು ಮುಂದಿನ ದಿನದಲ್ಲಿ ಮಾಡುತ್ತೇವೆ ಎಂದು ಹೇಳಿದರು. ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಶ್ರೀನಿವಾಸ್ ಹಾಗೂ ಮುಖಂಡರಾದ ಅನಿಲ್, ಸುಬ್ಬು ಹಾಗೂ ಗ್ರಾಮಸ್ಥರು ಭಾಗವಹಿಸಿದರು.
ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್.
ಇವತ್ತು ಏನು ಒಳ್ಳೆ ಒಳ್ಳೆ ದಿನ, ಸುದಿನ ಅಂದರೆ ನಮ್ಮ ಈ ಚನ್ನಕೇಶವ ನಗರದ ನಗರದ ಜಾತ್ರೆ ದಿನ. ನಮ್ಮ ಅಂಬೇಡ್ಕರ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಇವತ್ತು ಅಂಬೇಡ್ಕರ್ ಸ್ಟ್ಯಾಚು ಅನಾವರಣಗೊಳ್ತಾ ಗೊಳಿಸ್ತೀವಿ ನಾವು. ಇವಾಗ ಎಲ್ಲ ಈ ಭಾಗದ ಮುಖಂಡರು, ಎಲ್ಲ ದಲಿತ ಮುಖಂಡರು ಎಲ್ಲರೂ ಸೇರಿ ಒಟ್ಟಾಗಿ ಒಗ್ಗಟ್ಟಾಗಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪುತ್ಥಳಿಯನ್ನು ಇವತ್ತು ಅನಾವರಣಗೊಳಿಸಿದ್ವಿ. ಏನು ಕಂ ನಮ್ಮ ಅಂಬೇಡ್ಕರ್ ಅವರ ಏನು ಒಂದು ಅವರ ಒಂದು ಆದರ್ಶ ಆದರ್ಶ ಪುರುಷ ಅವರು. ಇಡೀ ನಮ್ಮ ಭಾರತಕ್ಕೆ ಆ, ಏನು ಸಂವಿಧಾನವನ್ನು ತಂದುಕೊಟ್ಟ ಒಂದು ಮಹಾನ್ ವ್ಯಕ್ತಿ. ಅವರ ಒಂದು ಅವರಿಗೆ ಗೌರವ ಸೂಚಿಸಿದ ಸೂಚಿಸುವ ಒಂದು ಸಲುವಾಗಿ ನಾವು ಇಲ್ಲಿ ಒಂದು ಅಂಬೇಡ್ಕರ್ ಅಂಬೇಡ್ಕರ್ ಸ್ಟ್ಯಾಚುವನ್ನು ಅವಣ ಅನಾವರಣಗೊಳಿಸಿದ್ವಿ ನಮ್ಮ ಏರಿಯಾ.
ಚನ್ನಕೇಶವ ನಗರದಲ್ಲಿ ಭೀಮರಾವ್ ಅಂಬೇಡ್ಕರ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಇವತ್ತೇನು ಆ ಅಂಬೇಡ್ಕರ್ ಒಂದು ಪುತ್ಥಳಿ ಅನಾವರಣ ಮಾಡ್ತಾ ಇದ್ದೀವಿ. ಇದಕ್ಕೆ ಸಹಕಾರಿಯಾಗಿರ್ತಕ್ಕಂಥ ಶ್ರೀನಣ್ಣವರು, ಮಾಜಿ ಬಿ ಬಿ ಎಂ ಸದಸ್ಯರು, ಅವರ ಒಂದು ನೇತೃತ್ವದಲ್ಲಿ ಒಂದು ಅನಾವರಣವನ್ನು ಮಾಡಿ ಇವತ್ತು ನಾವು ಲೋಕಾರ್ಪಣೆಗೊಳಿಸ್ತಾ ಇದ್ದೀವಿ. ಅದೇ ಅದೇ ಇದು ವಿಷಯವನ್ನು ತಗೊಂಡಾಗ ಹಲವಾರು ಮುಖಂಡರುಗಳು ನಮ್ಗೆ ಸಹಕಾರಿಯಾಗಿದ್ದರು. ಒಂದು ಪರಪ್ಪನಗ್ರಹಾರ ಪೊಲೀಸ್ ಠಾಣೆಯ ಒಂದು ಸರ್ಕಲ್ ಇನ್ಸ್ಪೆಕ್ಟ್ರು ನರೇಂದ್ರ ಕುಮಾರ್ ಅವರು ಮತ್ತು ಇನ್ನೂ ಹಲವಾರು ಸಿಬ್ಬಂದಿ ವರ್ಗದವರು ನಮಗೆ ಸಹಕಾರವನ್ನು ಕೊಟ್ಟಿದ್ರು ಆ ಸಮಯದಲ್ಲಿ. ಅವ್ರನ್ನೆಲ್ಲ ಈ ಸಮಯದಲ್ಲಿ ನೆನೆಸ್ಕೊಳ್ತಾ ಇದೇ ರೀತಿ ಟ್ರಸ್ಟ್ ವತಿಯಿಂದ ಹಲವಾರು ಒಂದು ಬಡ ವಿದ್ಯಾರ್ಥಿಗಳಿಗಾಗಲಿ ನೋಟ್ ಪುಸ್ತಕಗಳು ಅವರ ಶುಲ್ಕವನ್ನು ಭರಿಸುವಂಥ ಕೆಲಸವನ್ನು ನಮ್ಮ ಟ್ರಸ್ಟ್ ವತಿಯಿಂದ ನಾವು ಮಾಡ್ತೇವೆ. ಇದು ಒಂದು ನಾವು ವಿಭಿನ್ನವಾಗಿ ಮಾಡಬೇಕು ಅಂತ ಕೆಲಸ ಅಂತ ಹೊರಟಿದ್ದೆ ನಾವು ಚಾರಿಟೇಬಲ್ ಟ್ರಸ್ಟು. ಇದ್ದಿಂದ ಏನಾಯಿತು, ಅವೆಲ್ಲ ನಾವು ಬಿಟ್ಟು ಟ್ರಸ್ಟು ಏನು ಕೆಲಸ ಮಾಡಬೇಕು ಅನ್ನೋದನ್ನು ನಾವು ಟ್ರಸ್ಟ್ ಎಲ್ಲ ಮುಖಂಡರುಗಳು ಎಲ್ಲ ಸದಸ್ಯರುಗಳ ಒಂದು ತೀರ್ಮಾನ ಮಾಡಿದ್ದೀವಿ. ವಿಭಿನ್ನವಾಗಿ ಕೆಲಸವನ್ನು ಮಾಡಿ ಎಲ್ಲ ಬಡವರಿಗೆಲ್ಲ ಒಂದು ಸಹಾಯ ಆಗುವ ರೀತಿಯಲ್ಲಿ ಎಲ್ಲ ನಾವು ಕೆಲಸ ಮಾಡ್ತೀವಿ ಅಂತೇಳಿ ಎಲ್ಲ ಸದಸ್ಯರುಗಳೆಲ್ಲ ಒಪ್ಪಿ ಈ ಕೆಲಸವನ್ನು ಮಾಡ್ತಾ ಇದ್ದೀವಿ.
ನಮ್ಮ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ನಮ್ಮ ವಿಶ್ವ ನಾಯಕ, ವಿಶ್ವರತ್ನ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ನಮ್ಮ ಈ ಚನ್ನಕೇಶವ ಗ್ರಾಮದಲ್ಲಿ ಮಾಡ್ತಕ್ಕಂಥ ತುಂಬಾ ಹರ್ಷವಾದಂಥ ವಿಚಾರ. ತುಂಬಾ ಜನ ತಿಳುವಳಿಕೆ ಮಾಡೋದು ತಿಳ್ಕೊಂಡಿರೋ ರೀತಿ ಕಣ್ಣು ತುಂಬಾ ತಪ್ಪು ಅಂತಾನೆ ನಾವು ಈ ಸಂದರ್ಭದಲ್ಲಿ ಹೇಳಕ್ ಪ್ರಯತ್ನ ಪಡ್ತೇನೆ. ಯಾಕೆಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವುದೇ ಒಂದು ಜಾತಿಗೋ ಒಂದು ಧರ್ಮಕ್ಕೋ ಅಥವಾ ಯಾವುದೋ ಒಂದು ವ್ಯಕ್ತಿ ಸೀಮಿತವಾದ ವರ್ಗಕ್ಕೂ ಸೇರಿದ ವ್ಯಕ್ತಿ ಅಲ್ಲ. ಅವರು ತಮ್ಮ ತಮ್ಮ ಒಂದು ಆದರ್ಶಗಳನ್ನ ತಮ್ಮ ವಿಶ್ವಕ್ಕೆ ತನ್ನ ಇದನ್ನ ಕೊಡುಗೆಯನ್ನ ಕೊಟ್ಟಿದ್ದಾರೆ. ನಮ್ಮ ಭಾರತದ ಸಂವಿಧಾನವನ್ನ ಇವತ್ತು ನಾವೇನು ನಾವು ನಾವು ಬದುಕ್ತಾ ಇದ್ದೀವಿ ಆ ಸಂವಿಧಾನ ಅಡಿಯಲ್ಲಿ, ಅದಕ್ಕೆ ಕಾರಣಕರ್ತ ಅಂತ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಪುತ್ಥಳಿಯನ್ನ ಮಾಡ್ತಕ್ಕಂಥದ್ದು ಬಹಳ ಹರ್ಷವಾದಂಥ ವಿಚಾರ. ಈ ಮಾಡ್ತಕ್ಕಂಥ ಎಲ್ಲ ನಮ್ಮ ಸ್ನೇಹಿತರುಗಳಿಗೆ ಶುಭವಾಗಲಿ. ಬಾಬಾ ಸಾಹೇಬ್ ಅಂಬೇಡ್ಕರ್ನ ನಾವೆಲ್ಲ ಸ್ಮರಿಸೋಣ. ಜೈ ಭೀಮ್.
ಸಹೋದರರು ಈಗ ಇದು ಇಷ್ಟು ಕಷ್ಟಪಟ್ಟು ಮಾಡಿದ್ದಾರೆ, ಅದು ಒಂದು ಸುವರ್ಣಾಕ್ಷರ ಅಕ್ಷರದಲ್ಲಿ ಬರೆಯತಕ್ಕಂಥ ಒಂದು ಪದ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇನ್ನು ಇದೇ ರೀತಿ ಅನೇಕ ಏನೇನಿದೆ ನಮ್ಮ ಚಾರಿಟಬಲ್ ಟ್ರಸ್ಟಿಂದ, ನಮ್ಮ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ನಮ್ಮ ಕೈಯಲ್ಲಿ ಏನಾಗ್ತದೋ, ಏನು ಸಹಾಯ ಬರ್ತದೋ ಅದೆಲ್ಲನ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಗೋವಿಂದ ಅವರು ಇರ್ಬೋದು, ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ನಮ್ಮ ಶ್ರೀನಿವಾಸ್ ಅವರು ಇರ್ಬೋದು, ನನ್ನ ಸಹೋದರ ಶ್ಯಾಮ್ ಇರ್ಬೋದು, ಆನಂದ ಇರ್ಬೋದು, ಇನ್ನೂ ಅನೇಕರು ನಮ್ಮ ಏನು ನಮ್ಮ ಟೀಮಲ್ಲಿ ಇದ್ದಾರೆ, ಅವರೆಲ್ಲ ಶ್ರಮಪಟ್ಟು ನಾವು ಮಾಡ್ತೀವಿ ಅಂತ ಹೇಳ್ತಾ ಈ ಕಾರ್ಯ.
ನಾವು ಚಾರಿಟಬಲ್ ಟ್ರಸ್ಟಿಂದ ವತಿಯಿಂದ ಈ ಚನ್ನಕೇಶವ ನಗರದ ಏನು ಹಬ್ಬ ಆಚರಣೆ ಮಾಡ್ತಾರೋ ಈ ದಿನದಂದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಗೆಯನ್ನು ಅನಾವರಣ ಮಾಡಿದ್ದು ನಮ್ಗೆ ಎಷ್ಟೋ ಸಂತೋಷಕರ ವಿಷಯವಾಗಿದೆ. ಈ ನಮ್ಮ ನಮ್ಮ ಜೊತೆಯಲ್ಲಿ ನಮ್ಮ ಬಿ ಬಿ ಎಂ ಪಿ ಸದಸ್ಯರಾದಂಥ ಸೀನಣ್ಣವರು ನಮ್ಮ ಜೊತೆಯಲ್ಲಿ, ಅವರು ನಮ್ಮ ನಾಯಕರಾಗಿ ಅವರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಾರ್ಗದರ್ಶಿಯಲ್ಲಿ ಅವರು ನಮ್ಗೆ ಸಪೋರ್ಟ್ ಮಾಡ್ತಾ ನಮ್ಮ ಜೊತೆಯಲ್ಲಿದ್ದು ಪ್ರತಿಯೊಂದು ವಿಚಾರದಲ್ಲೂ ನಮ್ಮ ಜೊತೆಯಲ್ಲಿದ್ದಂಥವ್ರು ನಮ್ಮ ಸೀನಣ್ಣವರು. ಅವ್ರ ಮುಖಾಂತರನೇ ಆ ಒಂದು ಅನಾವರಣ ಮಾಡಿದ್ವಿ. ಅದು ತುಂಬ ಹೆಮ್ಮೆಯ ವಿಷಯ.
ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಜೈ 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 ಜೈ.
ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.